ಚಿತ್ರರಂಗದಲ್ಲಿ ನಟ್ಟು ಬೋಲ್ಟ್ಗಳದ್ದೇ ಸುದ್ದಿ. ನಟ್ಟು ಬೋಲ್ಟ್ಗಳನ್ನ ಟೈಟ್ ಮಾಡ್ತೀನಿ ಅಂತೇಳಿ dkshivakumar ಅವರು ಹೇಳಿದ್ರೆ, ನಟ್ಟುಗಳೇ ಇಲ್ಲ, ಬೋಲ್ಟೇ ಇಲ್ಲ, ಎಲ್ಲಿಂದ ಟೈಟ್ ಮಾಡ್ತೀರಿ ಅಂತೇಳಿ ಜಗ್ಗೇಶ್ ಹೇಳ್ತಾರೆ. ಇಬ್ರು ರಾಜಕಾರಣಿಗಳೇ. dkshivakumar ಅವರು ಡಿ ಸಿ ಎಂ ಆಗಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ಜಗ್ಗೇಶ್ ಅವರು ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ. ಇಬ್ರು ರಾಜಕಾರಣಿಗಳೇ. ಜಗ್ಗೇಶ್ ಅವರು ಹೇಳ್ತಾರೆ ನಟ್ಟು ಬೋಲ್ಟೇ ಇಲ್ಲ, ಏನ್ ಟೈಟ್ ಮಾಡ್ತೀರಿ ಅಂತ ಕೇಳ್ತಾರೆ. dkshivakumar ಅವರು ಚಲನಚಿತ್ರೋತ್ಸವದ ಕಾರ್ಯಕ್ರಮದಲ್ಲಿ, ನಿಮ್ಮ ಕಾರ್ಯಕ್ರಮ ಅದು ಚಲನಚಿತ್ರರಂಗಕ್ಕೆ ಸಂಬಂಧಪಟ್ಟಂಥದ್ದು, ನೀವುಗಳು ಸ್ವಯಂ ಪ್ರೇರಿತವಾಗಿ ಬರಬೇಕಾಗಿತ್ತು, ಇಲ್ಲಿ ಕುತ್ ಕಾರ್ಯಕ್ರಮ ನಡೆಸಬೇಕಾಗಿತ್ತು, ಇಪ್ಪತ್ತು ಜನ ಕೂಡ ನೀವು ಬಂದಿಲ್ಲ ಅಂತ ಹೇಳ್ಬಿಟ್ಟು ವೇದಿಕೆಯ ಮೇಲೆ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಚಲನಚಿತ್ರೋತ್ಸವ ಚಿತ್ರರಂಗದವರಿಗೆ ಸೇರಿದ್ದಲ್ವಾ, ಅವ್ರು ಬರಬೇಕಾಗಿತ್ತಲ್ವಾ, ಬಂದಿಲ್ಲ. ಅದಕ್ಕೆ ಅವರು ಬೇಸರವನ್ನ ವ್ಯಕ್ತಪಡಿಸಿ ನಟ್ಟು ಬೋಲ್ಟ್ಗಳನ್ನ ಟೈಟ್ ಮಾಡಬೇಕಾಗುತ್ತೆ, ಯಾವುದೋ ಸಬ್ಸಿಡಿ ವಿಚಾರಕ್ಕೆ ಮತ್ಯಾವುದೋ ಪರ್ಮಿಷನ್ ವಿಚಾರಕ್ಕೆ ಬಂದಾಗ ನಾವು ಟೈಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರದ ಒಬ್ಬ ಡಿ ಸಿ ಎಂ ಆಗಿ ಅವರು ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು ಅಂತ ಹೇಳ್ತಾರೆ. ಇಲ್ಲಿ ಜಗ್ಗೇಶ್ ಅವರು ಒಬ್ಬ ಹಿರಿಯ ನಟ, ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಹಿರಿಯ ನಟ ಯಾರಾದರೂ ಇದ್ರೆ ಅದು ರವಿಚಂದ್ರನ್ ಮತ್ತು ಜಗ್ಗೇಶ್ ಅವರು. ಜಗ್ಗೇಶ್ ಅವರ ಮಾತುಗಳನ್ನ ನೀವು ನೋಡ್ತಾ ಬನ್ನಿ, ಬರೀ ಕಾಂಟ್ರವರ್ಸಿ ಮಾತುಗಳೇ ಇವತ್ತು. ಜಗ್ಗೇಶ್ ಅವರು ಯಾವತ್ತಾದರೂ ಕನ್ನಡ ಚಿತ್ರರಂಗದ ಉಳಿವಿಗೋಸ್ಕರ ಮಾತನಾಡಿದಾರಾ? ಉಳಿವಿಗೋಸ್ಕರ ಏನಾದರೂ ಕಾರ್ಯ ಕಾರ್ಯಕ್ರಮಗಳನ್ನು ಹಾಕೊಂಡಿದಾರಾ? ಇಲ್ಲ. ಒಬ್ಬ ರಾಜ್ಯಸಭಾ ಮೆಂಬರು, ಒಬ್ಬ ಶಾಸಕರಾಗಿದ್ದಂಥವರು, ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥವರು, ಬಿ ಎಂ ಟಿ ಸಿ ಉಪಾಧ್ಯಕ್ಷರಾಗಿದ್ದಂಥವರು ಇವತ್ತು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ, ಏನು ಕೊಡುಗೆ ಜಗ್ಗೇಶ್ ಅವರ ಕೊಡುಗೆ ಆದರೂ ಏನು? ಇದನ್ನು ತಿಳ್ಕೊಳ್ಬೇಕಲ್ಲ. ಕನ್ನಡ ಚಲನಚಿತ್ರರಂಗ ಅವರನ್ನ ಇಷ್ಟೆತ್ತರಕ್ಕೆ ಬೆಳೆಸಿದೆಯಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದಂಥವ್ರನ್ನ, ಒಬ್ಬ ಸಾಮಾನ್ಯ ಕಾಮಿಡಿ ಆಕ್ಟರ್ ಆಗಿದ್ದಂಥವ್ರನ್ನ, ಒಬ್ಬ ಸಹನಟ ಆಗಿದ್ದಂಥವ್ರನ್ನ ಇವತ್ತು ಇಷ್ಟೆತ್ತರಕ್ಕೆ ಬೆಳೆಸಿ ಇವತ್ತು ರಾಜ್ಯಸಭಾ ಸದಸ್ಯ ಸ್ಥಾನ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಜಗ್ಗೇಶ್ ಅವರು ಅವರ ಚಲನಚಿತ್ರ ರಂಗದಲ್ಲಿ ಅವರ ಸಾಧನೆಯನ್ನ ನೋಡಿ ಇವರು ಪಕ್ಷಕ್ಕೆ ಒಂದಷ್ಟು ಓಟುಗಳನ್ನ ತಂದು ಕೊಡ್ತಾರೆ, ಏನಾದರೂ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಬಿಜೆಪಿಯವರು ಜಗ್ಗೇಶ್ ಅವರನ್ನ ರಾಜ್ಯಸಭಾ ಮೆಂಬರ್ ಮಾಡಿರುವಂಥದ್ದು. ಅಂತಹ ಚಲನಚಿತ್ರ ರಂಗ ಕೊಟ್ಟಂಥದಕ್ಕೆ ಜಗ್ಗೇಶ್ ಅವ್ರು ಕೊಟ್ಟಿರುವಂಥ ಕೊಡುಗೆಗಳೇನು? ಇವತ್ತಿನವರೆಗೂ ಪಟ್ಟಿ ಮಾಡ್ತೀರಾ? ಒನ್ ಟೂ ತ್ರೀ ಫೋರ್ ಪಟ್ಟಿ ಮಾಡ್ತೀರಾ? ಇಲ್ಲ. ನಟ್ಟುಗಳೇ ಇಲ್ಲ, ಬೋಲ್ಟೇ ಇಲ್ಲ. ಸಾಧು ಕೋಕಿಲ ಹೇಳ್ತಾರೆ ಕಲಾವಿದರ ಸಂಘಕ್ಕೆ ಸಂಘವೇ ಇಲ್ಲ, ಕಲಾವಿದರ ಸಂಘಕ್ಕೆ ಅಧ್ಯಕ್ಷರೇ ಇಲ್ಲ ಅಂತ ಹೇಳ್ತಾರೆ. ಕಲಾವಿದರ ಸಂಘ ಅಂದ್ರೆ ಯಾರ್ದು? ಕಲಾವಿದರ ಸಂಘ ಜಗ್ಗೇಶು ಸಹ ಒಬ್ಬ ಕಲಾವಿದರಲ್ವಾ? ಅದಕ್ಕೆ ಪುನಶ್ಚೇತನ ಕೊಡಬೇಕಾಗಿರೋದು ಯಾರು? ಜಗ್ಗೇಶ್ ಅವರಲ್ವಾ?
ಬರೀ ಕಾಂಟ್ರವರ್ಸಿಗಳ ಮಾತುಗಳಾಡ್ಕೊಂಡು, ಆ ಗುರುಪ್ರಸಾದ್ ವಿಚಾರದಲ್ಲಿ ಮಾತನಾಡ್ಕೊಂಡು, ದರ್ಶನ್ ವಿಚಾರದಲ್ಲಿ ಮಾತನಾಡ್ಕೊಂಡು, ನಾವು ತೋತಾಪುರಿ ಸಿನಿಮಾ ಯಾರು ನೋಡೇ ಇಲ್ಲ ಅಂತೇಳಿ ಪ್ರೆಸ್ ಮೀಟ್ ಕರೆದು ಮಾತಾಡ್ಕೊಂಡು, ಆ ರಂಗನಾಯಕ ಸಿನಿಮಾದಲ್ಲಿ ಸಿನಿಮಾವೇ ಸರಿ ಇಲ್ಲ ಅಂತೇಳಿ ಹಾಡಿ ಹೊಗಳಿದ್ದಂಥವ್ರು ರಿಲೀಸ್ ಆದ್ಮೇಲೆ ಜನ ಬಂದಿಲ್ಲ ಅಂತೇಳಿ ನಿರ್ದೇಶಕನ ತಲೆ ಕಟ್ಟದ ಕಟ್ಟುವಂಥವ್ರು, ಈ ಎಲ್ಲ ವಿಚಾರಗಳು ಜಗ್ಗೇಶ್ ಅವರು ನಾವು ನನ್ ನನಗೆ ಒಳ್ಳೇದಾದ್ರೆ ಮಾತ್ರ ನಾನು ಸಹಿ, ಇಲ್ಲ ಅಂತಂದ್ರೆ ಅದು ತಪ್ಪು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರಲ್ಲ, ಇದು ಜಗ್ಗೇಶ್ ಅವರ ನಡವಳಿಕೆಗಳಿಗೆ ನಾವು ಪ್ರತಿ ದಿವಸವೂ ನೋಡ್ತಾ ಇರ್ತೀವಿ. ಜಗ್ಗೇಶ್ ಅವರಿಂದ ಏನಾದರೂ ಒಳಿತಾಗುತ್ತಾ ಅಂತೇಳಿ ಖಂಡಿತ ಇಲ್ಲ. ಒಂದು ದಿವಸ ರಾಜ್ಯಸಭೆಯಲ್ಲಿ ಯಾವುದೋ ಒಂದು ಮೀಸಲಾತಿಯ ವಿಚಾರದಲ್ಲಿ ಅಂಕಿ ಅಂಶಗಳೇ ಇಲ್ಲದೆ ಏನೇನೋ ಮಾತಾಡ್ತಾರೆ ಅವರು, ಅಂಕಿ ಅಂಶಗಳಿಲ್ಲದೆ ಏನೇನೋ ಮಾತಾಡ್ತಾರೆ. ಜಗ್ಗೇಶ್ ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಹಿರಿಯ ನಟ. ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ರವರು, ಅಂಬರೀಶ್ ಅವರ ನಂತರ ಇಡೀ ಚಿತ್ರರಂಗವನ್ನ ಮುನ್ನಡೆಸಬೇಕಾದಂತಹ ಜವಾಬ್ದಾರಿ ಜಗ್ಗೇಶ್ ಅವ್ರಿಗಿತ್ತು. ಇಡೀ ಚಿತ್ರರಂಗ, ಯಾಕಂದ್ರೆ ಅವರು ಮೂರು ಜನ, ವಿಷ್ಣುವರ್ಧನ್, ರಾಜ್ಕುಮಾರ್, ಅಂಬರೀಶ್ ಅವರು ಹೋದ ಮೇಲೆ ಅದನ್ನ ಮುನ್ನಡೆಸಬೇಕಾಗಿದ್ದಂತಹ ಜವಾಬ್ದಾರಿ ಜಗ್ಗೇಶ್ ಅವ್ರದಿತ್ತು. ಜಗ್ಗೇಶ್ ಅವರು ಅದನ್ನ ಬಳಸ್ಕೊಳ್ಳಲಕ್ಕ ಆಗದೆ ತಾನು ಬಳದ್ರೆ ಸಾಕು, ತನ್ನ ಚಿತ್ರ ಓಡಿದ್ರೆ ಸಾಕು, ನಾನು ಚೆನ್ನಾಗಿರ್ಬೇಕು ಅನ್ನೋ ರೀತಿಯಲ್ಲಿ ಹೋಗಿರೋದ್ರಿಂದ ಇವತ್ತು ನಟ್ಟು ಬೋಲ್ಟ್ಗಳು ಇಲ್ಲದಂತಹ ಪರಿಸ್ಥಿತಿ ತಂದಿಟ್ಟಿದ್ದು ಯಾರು? ಇವತ್ತು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮೇಲೆ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಆ ಸನ್ನಿವೇಶವನ್ನ ತಂದಿಟ್ಟಿದ್ದು ಯಾರು? ಜಗ್ಗೇಶ್ ಅವರು ತಾನೆ. ಜಗ್ಗೇಶ್ ಅವರು ರವಿಚಂದ್ರನ್ ಅವ್ರನ್ನ ಕೂರಿಸ್ಕೊಂಡು ಚಲನಚಿತ್ರರಂಗದಲ್ಲಿ ಏನಾಗಿದೆ, ಇವತ್ತು ಕನ್ನಡ ಚಿತ್ರರಂಗಗಳಿಗೆ ಐದು ಪೈಸೆ ಬೆಲೆ ಇಲ್ಲ. ಚಿತ್ರ ರಿಲೀಸ್ ಆಗ್ತಾ ಇದೆ, ಯಾವ ಚಿತ್ರ ಬರ್ತಾ ಇದೆ, ಯಾವ ಚಿತ್ರ ಹೋಗ್ತಾ ಇದೆ, ಮೊದಲನೇ ಶೋನಲ್ಲಿ ಎಷ್ಟು ಓಡ್ತಾ ಇದೆ, ಎಷ್ಟು ಕಲೆಕ್ಷನ್ ಆಯ್ತು, ಎರಡು ಶೋ ಮೂರು ಶೋಗಳಿಗೆ ಕನ್ನಡ ಚಿತ್ರರಂಗಗಳು ಹೊರಗಡೆ ಹೋಗ್ತಾ ಇದ್ದಾವೆ, ಇದರ ಬಗ್ಗೆ ಏನಾದರೂ ಗಮನ ಹರಿಸ್ತಾ ಇದ್ದಾರಾ ಜಗ್ಗೇಶ್ ಅವರು? ಬೇರೆ ಬೇರೆ ಭಾಷೆಗಳ ನಟರುಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳುವಂಥವ್ರು ಜಗ್ಗೇಶ್ ಅವರು ಕನ್ನಡ ಚಿತ್ರರಂಗಕ್ಕೆ ಹೊಸ ಹೊಸಬರು ಬಂದಾಗ ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಕಾಂತಾರ ಸಿನಿಮಾ ಬಂತು, ಏನಾದರೂ ಮೆಚ್ಚುಗೆ ಮಾತಾಡಿದಾರ? ಕಾಟೇರ ಸಿನಿಮಾ ಬಂತು, ಮೆಚ್ಚುಗೆ ಮಾತಾಡಿದಾರ? ಸಣ್ಣ ಸಣ್ಣ ಸಿನಿಮಾಗಳು ಬಂದ್ವಲ್ಲ, ಮೆಚ್ಚುಗೆ ಮಾತಾಡಿದಾರ? ಇಲ್ವಲ್ಲ. ಹಾಗಾದ್ರೆ ಬೆಳೆಸೋರು ಯಾರು? ಬೆಳೆಸೋರು ಯಾರು? ಚಲನಚಿತ್ರ ರಂಗ ನಮ್ಗೆಲ್ಲವನ್ನು ಕೊಟ್ಟಿದೆ ಅಂತ ಹೇಳಿದಾಗ ಜಗ್ಗೇಶ್ ಅವ್ರು ಮಾಡಬೇಕಾಗಿತ್ತು. ನಾನು ಟ್ವೀಟ್ ಮಾಡ್ತೇನೆ, ನಾನು ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳೋದಕ್ಕೆ ಕಾರಣ ಇದೆ. ಚಲನಚಿತ್ರೋತ್ಸವಕ್ಕೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತವರು ನೀವು ಸ್ವಯಂ ಪ್ರೇರಿತವಾಗಿ ಬರಬೇಕಾಗಿತ್ತು ಅಂತೇಳಿ ನಮ್ಗೆ ಇನ್ವಿಟೇಷನ್ ಸಂಜೆ ಬಂತು, ಎಲ್ಲದಕ್ಕೂ ತಿಳ್ಕೊಳ್ಳುವಂತ ಆಸಕ್ತಿ ಇದೆ. ನಮ್ಮ ಚಲನಚಿತ್ರ ನಮ್ಮ ಚಲನಚಿತ್ರದಕ್ಕೆ ಸಂಬಂಧಪಟ್ಟಂಥದ್ದು ಬರಬೇಕಾಗಿತ್ತು. ಇನ್ನು ಭಾರತ್ ಜೋಡೋ ಯಾತ್ರೆಯ ಬಗ್ಗೆ, ಮೇಕೆದಾಟಿನ ಬಗ್ಗೆ ಮಾತಾಡ್ತಾರೆ. ಮೇಕೆದಾಟು ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ್ದು ಅಂತ ಇಟ್ಕೊಳ್ಳಿ, ಆಯ್ತು ನೀವು ಹೋಗ್ಬೇಡಿ ಅಂತ ಇಟ್ಕೊಳ್ಳಿ, ಅದು ನೆಲ ಜಲಕ್ಕೆ ಸಂಬಂಧಪಟ್ಟಿದ್ದಂತಲ್ಲ. ಇವತ್ತು ಮರಾಠಿಗರ ದ ದಬ್ಬಾಳಿಕೆ ಬೆಂಗಳೂರಲ್ಲಿ, ಪರಭಾಷಿಕರ ದಬ್ಬಾಳಿಕೆ ಹೆಚ್ಚಾಗ್ತಾ ಇದೆಯಲ್ಲ, ಬೆಂಗಳೂರಲ್ಲೇ ಇದ್ದೀರಲ್ಲ ನೀವು ಕಲಾವಿದರು, ಎಷ್ಟು ಧ್ವನಿ ಎತ್ತಿದ್ದೀರಿ?
ಇಲ್ವಲ್ಲ. ಇವತ್ತು ಹಾದಿ ಬೀದಿನಲ್ಲಿ ಆಟೋ ಡ್ರೈವರ್ಗಳನ್ನ ಪರಭಾಷಿಕರು ಏನು ಅಟ್ಟಾಡ್ಸ್ಕೊಂಡು ಅಲ್ಲೇ ಅಲ್ಲೇ ಮಾಡ್ತಾ ಇದ್ದಾರಲ್ಲ, ಎಷ್ಟು ಜನ ಎಷ್ಟು ದನಿ ಎತ್ತಿದ್ದೀರಿ? ಅದು ನಿಮಗೆ ಸಂಬಂಧಪಟ್ಟಿಲ್ವಾ? ಬೆಂಗಳೂರಿನಲ್ಲಿ ಪರಭಾಷಿಕರ ಹಾವಳಿ ನಿಮಗೆ ಗೊತ್ತಾಗ್ತಾ ಇಲ್ವಾ? ಮರಾಠಿಗರು ಕನ್ನ ಕನ್ನ ಕರ್ನಾಟಕದ ಡ್ರೈವರ್ಗಳನ್ನ ಕಂಡಕ್ಟರ್ಗಳಿಗೆ ಮಸಿ ಬಳಿತಾ ಇದ್ದಾರಲ್ಲ, ಧ್ವನಿ ಎತ್ತಿದ್ದೀರಾ? ಇಲ್ವಲ್ಲ. ಮತ್ತೆ ಯಾಕೆ ಕನ್ನಡ ಚಿತ್ರರಂಗದ ಕಲಾವಿದರು ಕನ್ನಡದಿಂದ ಬೆಳೆದು ಕನ್ನಡದಿಂದ ನೀವು ಇಷ್ಟೆಲ್ಲ ಸೌಲಭ್ಯಗಳ ತಗೊಂಡವರು ನೀವು ಯಾಕೆ ದನಿ ಎತ್ತುತ್ತಾ ಇಲ್ಲ? ಜಗ್ಗೇಶ್ ಅವರು ಟ್ವೀಟ್ಗಳನ್ನು ಮಾಡಿಕೊಂಡು ಫೇಸ್ಬುಕ್ಕಲ್ಲಿ ಪೋಸ್ಟ್ಗಳನ್ನು ಹಾಕೊಂಡು ಅಲ್ಲಲ್ಲಿ ಮಾಧ್ಯಮಗಳಿಗೆ ಸು ಬೈಟ್ಗಳನ್ನು ಕೊಡ್ತಾ ಇವತ್ತು ನಾನು ಏನೋ ಸಾಧನೆ ಮಾಡಿದ್ದೀನಿ ಅಂತ ಹೋಗ್ತಾ ಇದ್ದಾರಲ್ಲ, ಬಹುಶಃ ಜಗ್ಗೇಶ್ ಅವರು ಕನ್ನಡ ಚಿತ್ರರಂಗದವನ್ನು ಉಳಿಸುವಂಥ ಕೆಲಸ ಜಗ್ಗೇಶ್ ಅವರು ಮಾಡಬೇಕಾಗಿತ್ತು. ಅದನ್ನು ಅವರು ಅರ್ಥಕೊಂಡಾಗ ಮಾತ್ರ ಉಪೇಂದ್ರರವರ ವಿರುದ್ಧ, ಉಪೇಂದ್ರ ವಿರುದ್ಧ ಜಿತೇಂದ್ರ ಅಂತ ಮಾಡಿದ್ರು, ಉಪೇಂದ್ರನ ಮತ್ತೆ ಯಾರು ಜ ದರ್ಶನ್ ವಿರುದ್ಧ ಏನೋ ಮಾತಾಡಿದ್ರು, ಎಲ್ಲವೂ ಕಾಂಟ್ರವರ್ಸಿ ಮಾಡ್ಕೊತಾ ಹೋದ್ರೆ ಜಗ್ಗೇಶ್ ಅಂತಹ ಹಿರಿಯ ನಟರು ಯಾವ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ? ಜಗ್ಗೇಶ್ ಅವರು ನಾವು ಈ ಚಿತ್ರರಂಗದಿಂದ ನಾವು ಬೆಳೆದಿದ್ದೀವಿ, ಈ ಈಗ ಬರುವಂತಹ ನಟರುಗಳಿಗೆ ಮಾರ್ಗದರ್ಶಕರಾಗಿರಬೇಕು, ಕಲಾವಿದರ ಸಂಘವನ್ನು ಪುನಶ್ಚೇತನಗೊಳಿಸಬೇಕು, ಕಲಾವಿದರಿಗೆ ಆತ್ಮಸ್ಥೈರ್ಯ ತುಂಬಿಸ್ಬೇಕು ಅಂತೇಳಿ ಒಂದು ಸಾರಿ ಯೋಚನೆ ಮಾಡಿದ್ದಿದ್ರೆ ಬಹುಶಃ ಜಗ್ಗೇಶ್ ಅವರು ಎಲ್ಲೋ ಎತ್ತರಕ್ಕೆ ಬೆಳೆದು ಬಿಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅಂತ ಒಬ್ಬ ರಾಜಕಾರಣಿ ವೇದಿಕೆಯ ಮೇಲೆ ನಿಂತು ಕಲಾವಿದರಿಗೆ, ಚಲನಚಿತ್ರ ರಂಗದವರಿಗೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳುವಂತ ಪ್ರಸಂಗ ಬರ್ತಾ ಇರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಜಗ್ಗೇಶ್, ಜಗ್ಗೇಶ್, ಜಗ್ಗೇಶ್. ಜಗ್ಗೇಶ್ ಅವರು ಟ್ವೀಟ್ ಮಾಡಿ ಹೇಳ್ತಾರೆ. ಜಗ್ಗೇಶ್ ಅವರು ಇವತ್ತು ಬಿಜೆಪಿಯ ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಆ ಪಕ್ಷದ ಪರವಾಗಿ ಮಾತನಾಡಬೇಕಾಗಿತ್ತು, ಮಾತಾಡಿದ್ದಾರೆ ಹೊರತು ಕಲಾವಿದರಾಗಿ ಕಲಾವಿದರ ಸಂಘ ಪುನಶ್ಚೇತನಗೊಳ್ಳಬೇಕು ಅಂತೇಳಿ ಸಾಧು ಕೋಕಿಲ ಅವ್ರು ಹೇಳ್ತಾರಲ್ಲ, ಬೇಸರ ವ್ಯಕ್ತಪಡಿಸ್ತಾರಲ್ಲ, ಅವ್ರನ್ನ ಒಗ್ಗೂಡಿಸ್ಬೇಕಾಗಿತ್ತು ಅಂತ ಹೇಳ್ತಾರಲ್ಲ, ಈ ಕೆಲಸ ಜಗ್ಗೇಶ್ ಅವ್ರು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.